Praise the Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಮ್ಮನ್ನು ಪ್ರತಿದಿನ ಕಾದು ನಡೆಸ್ತಾ ಬರ್ತಾ ಇದ್ದಾರೆ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರವಾಗಲಿ. ಅದೇ ರೀತಿಯಾಗಿ ನಿಮ್ಮ ನೆನಪಿಗೆ ನಾನು ತರುವಂತದ್ದೇನೆಂದ್ರೆ, ಈ ವರ್ಷದ ವಾಗ್ದಾನ ನೀವು ಪ್ರತಿನಿತ್ಯ ಹೇಳ್ತಾ ಇದ್ದೀರಾ, ಈ ವಾಗ್ದಾನವನ್ನ ನುಡಿತಾ ಇದ್ದೀರಾ, ನಿನ್ನ ವಿರುದ್ಧವಾಗಿ ಕಲ್ಪಿಸುವ ಯಾವ ಆಯುಧವೂ ಜಯಿಸೋದಿಲ್ಲ. ಅಲ್ಲೆಲೂಯ. ನೀನು ಹೋಗುವಾಗ ಬರುವಾಗ ಅದನ್ನ ಹೇಳಿ ನೀವು ಹೋಗ್ರಿ. ನಿಮ್ಮ ಜೀವಿತದಲ್ಲಿ ದೇವರ ವಾಗ್ದಾನದ ಆ ವಾಕ್ಯ ನಿಮಗೆ ಬಲವನ್ನ, ಜಯವನ್ನ ಉಂಟು ಮಾಡ್ತದೆ. ಈ ದಿನವೂ ಸಹ ದೇವರು ನಿಮ್ಮೊಟ್ಟಿಗೆ ಒಂದು ಉತ್ತಮವಾದ ವಾಕ್ಯವನ್ನು ದೇವರು ತಂದಿದ್ದಾನೆ. ಆ ವಾಕ್ಯವನ್ನು ನಾವು ಓದ್ಕೊಳ್ಳೋಣ. ಜ್ಞಾನೋಕ್ತಿ 3ನೇ ಅಧ್ಯಾಯ 2ನೇ ವಚನ. ಅವು ನಿನ್ನ ದಿನಗಳನ್ನು ಹೆಚ್ಚಿಸಿ ನಿನ್ನ ಆಯುಷ್ಯನ್ನು ವೃದ್ಧಿಗೊಳಿಸಿ ನಿನಗೆ ಸುಕ್ಷೇಮವನ್ನುಂಟು ಮಾಡುವವು. ಅಲ್ಲೆಲೂಯ. ನೋಡಿ, ಕರ್ತನ ವಾಕ್ಯ ಹೇಳ್ತಾ ಇದೆ, ಅವು ನಿನ್ನ ದಿನಗಳನ್ನು ಹೆಚ್ಚಿಸಿ ನಿನಗೆ ಸುಕ್ಷೇಮಗಳನ್ನ ಉಂಟು ಮಾಡುವಂತದ್ದಾಗಿದೆ. ಯಾವುದು ನೋಡ್ರಿ, ಅದ್ರ ಮೇಲ್ಗಡೆ ವಾಕ್ಯ 1ನೇ ವಚನ, ಕಂದ, ನನ್ನ ಉಪದೇಶವನ್ನು ಮರೆಯಬೇಡ, ನನ್ನ ಆಜ್ಞೆಗಳನ್ನ ಮನಪೂರ್ವಕವಾಗಿ ನಡೆಸು. ನೀನು ಯಾವಾಗ ದೇವರ ಒಂದು ಸೇವಕರ ಮೂಲಕವಾಗಿ ಮತ್ತೆ ನೀವು ಭಾನುವಾರ ಕೇಳುವಂತ ವಾಕ್ಯ, ನೀವು ಓದುವಂತ ಬೈಬಲ್, ನೀವು ಪ್ರತಿದಿನ ಓದುವಂತ ಬೈಬಲ್ ಆಗಿರ್ಬೋದು, ವಾಕ್ಯಗಳಾಗಿರ್ಬೋದು, ನೀವೇನೆಲ್ಲ ಕೇಳಲ್ಪಡ್ತಿರೋ ಉಪದೇಶಗಳನ್ನ ಅದನ್ನ ನೀವು ಮರೆಯದಂತೆ ನೋಡ್ರಿ, ಅದೇ ಹೇಳ್ತದೆ, ಅದನ್ನ ಮರೆಯಬೇಡ, ನನ್ನ ಆಜ್ಞೆಗಳನ್ನ ಮನಪೂರ್ವಕವಾಗಿ, ಅಂದ್ರೆ ಮೇಲ್ಮೇಲೆ ನಡೆಸಿಕೊಳ್ಳುವಂಥದ್ದಲ್ಲ, ನೀವು ಅದನ್ನ ನಡೆದುಕೊಳ್ಳುವಂಥದ್ದು. ಈಗ ನೀವೊಂದು ಕೆಲಸದ ಜಾಗದಲ್ಲಿ ಒಂದು ರೂಲ್ಸ್ ಇರ್ತದೆ. ಆ ರೂಲ್ಸ್ ಇರಬೇಕಾದಾಗ ಆ ರೂಲ್ಸಿನ ಪ್ರಕಾರವಾಗಿ ನೀವು ನಡೆದುಕೊಳ್ತೀರ. ಈಗ ಆ ರೂಲ್ಸ್ ನ ನೀವು ಮೀರಿ ಏನಾದ್ರು ನಡೆದುಕೊಳ್ತೀರಾ? ಇಲ್ಲ ಅಲ್ಲ. ಅದೇ ತರನೇ ಅದನ್ನ ಹೇಗೆ ನೀವು ಹೃದಯಪೂರ್ವಕವಾಗಿ ನೀವು ಆ ರೂಲ್ಸ್ ನ ನೀವು ಫಾಲೋ ಮಾಡ್ತೀರೋ, ಈ ಒಂದು ದೇವರ ಆಜ್ಞೆಗಳನ್ನ, ದೇವರ ವಾಕ್ಯಗಳನ್ನ ಏನ್ ಹೇಳ್ತದೆ, ಕೆಟ್ಟದ್ ಮಾಡಬಾರ್ದು, ಒಳ್ಳೇದನ್ನ ಮಾಡ್ಬೇಕು, ಪ್ರೀತಿಯಿಂದ ನಡೆದುಕೊಳ್ಬೇಕು, ಕಪಟವಾಗಿರ್ಕೂಡ್ದು, ಯಥಾರ್ಥವಾಗಿರ್ಬೇಕು, ದೇವರಿಗೆ ಕೊಡುವಂತ ಪ್ರತಿಯೊಂದೊಂದು ಘನತೆ ಗೌರವಗಳನ್ನ ನಾವು ದೇವರಿಗೆ ಕೊಟ್ಟು ನಡೆಸಬೇಕು, ಎಲ್ಲವನ್ನು ಒಳ್ಳೇದನ್ನ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು ಅನ್ನುವಂಥ ಏನೆಲ್ಲ ಉಪದೇಶಗಳು ಇನ್ನು ಹಲವಾರು ಇದ್ದಾವೆ. ಈಗ ನಡಿಬೇಕು ಎಂಬುದಾಗಿ ಬೈಬಲ್ ನಮಗೆ ಕಲಿಸಿಕೊಡ್ತದೆ. ಈ ಉಪದೇಶವನ್ನ ನೀವು ಮರೆಯಬಾರದು. ದೇವರ ಆಜ್ಞೆಗಳನ್ನ ಮನಪೂರ್ವಕವಾಗಿ ನಡೆದುಕೊಳ್ಬೇಕು. ಯಾರೋ ಜನಗಳಿದ್ದಾಗ, ಇಲ್ಲ ಪಾಸ್ಟರ್ ಇರ್ಬೇಕಾದಾಗ, ಯಾರೋ ಓನರ್ ಇದ್ದಾಗ ನಾವು ಈ ಆಜ್ಞೆಗಳನ್ನ ಕೈಗೊಂಡು ನಡೀತಾ ಇದ್ದೀವಿ, ನಾವು ತಪ್ಪಿತಸ್ಥರಲ್ಲ ಎಂಬುದಾಗಿ ನೀವು ತೋರಿಸ್ಕೊಳ್ಬಹುದು. ಆದರೆ ಪ್ರಿಯ ಸೋದರ ಸಹೋದರಿ, ದೇವರು ನಿಮ್ಮನ್ನ ಯಾವಾಗ್ಲೂ ನೋಡ್ತಾ ಇರ್ತಾನಲ್ಲ, ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ದೇವರ ಆಜ್ಞೆಗಳನ್ನ ಕೈಗೊಂಡು ನಡೆಯಬೇಕು. ಯಾವ ರೀತಿ? ಮನಪೂರ್ವಕವಾಗಿ. ಈ ರೀತಿಯಾಗಿ ನೀನು ನಡೆಯುವಾಗ ಕರ್ತನ ಎರಡನೇ ವಚನ ಹೇಳ್ತದೆ, ಅವು ನಿನ್ನ ದಿನಗಳನ್ನು ಹೆಚ್ಚಿಸಿ ನಿನ್ನ ಆಯುಷ್ಯನ ವೃದ್ಧಿಗೊಳಿಸ್ತದೆ. ನಿನ್ನ ಆಯುಷ್ಯನ ವೃದ್ಧಿಗೊಳಿಸಲಿಕ್ಕೆ ಅದು ಸಹಾಯ ಮಾಡ್ತದೆ. ನಿನ್ನ ಆಜ್ಞೆಗಳನ್ನ ಕೈಗೊಂಡು ನಡೆದರೆ, ಪಾಪಗಳನ್ನ ಮಾಡ್ತಾ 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 ಇರ್ಬೇಕಾದಾಗ ಏನಾಗ್ತದಂದ್ರೆ, ನಿನ್ನ ಮರಣಕ್ಕೆ ನೀನು ಹತ್ರ ಆಗ್ತಾ ಇರ್ತೀಯ. ನಿನ್ನ ಸಾವು ನಿನ್ನ ಬಳಿ ಬರ್ತಾ ಇದ್ದಂಗೆ ಲೆಕ್ಕ. ನಿನ್ನ ಆಯುಷ್ಯ ಪೂರ್ತಿ ಆಗಲ್ಲ. ಅರ್ಧ ವಯಸ್ಸುಗಳಿಗೆ ನಾವು ಮರಣವನ್ನು ಹೊಂದ್ಕೊಳ್ತೀವಿ. ದೇವರು ನಮ್ಗೆ 100 ವರ್ಷ ಇಟ್ಟಿರ್ತಾರೆ, ಆದ್ರೆ ಅದೇನಾಗ್ತದೆ, 50, 60, 30, 70 ಅದಕ್ಕೆ ಅಲ್ಲಿಗೆ ಸತ್ತೋಗ್ಬಿಡ್ತೀವಿ ನಾವು. ಇವತ್ತು ನಮ್ಮ ಜೀವಿತವನ್ನು ಇಲ್ಲಿವರೆಗೂ ವೃದ್ಧಿಗೊಳಿಸ್ತಾ ಬರ್ತಾ ಇದ್ದಾರೆ. ಕಾರಣ ಏನು? ದೇವರಿಗೆ ನಾವು ಯಾವಾಗ ಕರೆಕ್ಟ್ ಆಗಿ ಮನಪೂರ್ವಕವಾಗಿ ನಡೆದುಕೊಳ್ತೀವೋ ಆಗ ದೇವರು ಹೇಳ್ತಾರೆ, ನಿನ್ನ ದಿನಗಳನ್ನ ಹೆಚ್ಚಿಸಿ ನಿನ್ನ ಆಯುಷ್ಯನ ವೃದ್ಧಿಗೊಳಿಸಿ ನಿನಗೆ ಒಂದು ಒಳ್ಳೆ ದೈವಿಕವಾದ ಆರೋಗ್ಯವನ್ನ ಕೊಡ್ತಂತೆ. ಅಲ್ಲೆಲೂಯ. ಪ್ರಿಯ ಸಹೋದರ ಸಹೋದರಿ, ಈ ದಿನ ದೇವರು ನಿನ್ನನ್ನು ಬೆಳ್ಳು ಮಾಡಿ ತೋರಿಸಿ ಹೇಳ್ತಾ ಇದ್ದಾರೆ. ನಿನಗೋಸ್ಕರನೇ ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನೀನ್ ನನ್ನ ವಾಕ್ಯಗಳನ್ನ, ನನ್ನ ಆಜ್ಞೆಗಳನ್ನ, ನೀನು ಕೇಳುವ ಉಪದೇಶವನ್ನ ಮರೆಯದಂತೆ ಮನಪೂರ್ವಕವಾಗಿ ನಡೆದುಕೊಳ್ಳುವಾಗ ನಿನ್ನ ಆಯುಷ್ಯು, ನಿನ್ನ ಆರೋಗ್ಯವನ್ನ, ನಿನಗೆ ಒಂದು ದೈವಿಕವಾದ ಆರೋಗ್ಯದ ಶಕ್ತಿಯನ್ನ ನಾನು ಬಿಡುಗಡೆ ಮಾಡ್ತೇನೆ. ಇಂದು ನೀವು ಒಪ್ಪಿಸಿಕೊಡ್ತೀರಾ? ಇವತ್ತು ನಿಮ್ಮ ಹೃದಯದ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡ್ತೀರಾ? ದೇವರೇ, ಇನ್ನು ಮುಂದೆ ನಾನು ಮನಪೂರ್ವಕವಾಗಿ ನಿನ್ನ ಆಜ್ಞೆಗಳನ್ನ ಕೈಗೊಂಡು ನಡೀತೀನಿ, ಇನ್ನು ನಿನ್ನ ಉಪದೇಶವನ್ನ ಮರೆಯೋದಿಲ್ಲ, ಭಯ ಭಕ್ತಿಯಿಂದ ನಾನು ನಡೆದುಕೊಳ್ತೀನಿ. ದೇವರೇ, ನನ್ನ ಆಯುಷ್ಯನ ಹೆಚ್ಚಿಸು, ನನಗೆ ಒಳ್ಳೆ ಆರೋಗ್ಯವನ್ನ ಕೊಡು. ಇವತ್ತು ನಮ್ಗೊಂದು ಅನಾರೋಗ್ಯ ಬರ್ಲಿಕ್ಕೆ ಮೂಲ ಕಾರಣ ಏನಂತಂದ್ರೆ, ನಾವು ಎಲ್ಲೋ ದೇವರಿಗೆ ವಿರುದ್ಧವಾಗಿ ನಡೆದಾಗ ನಮ್ಮ ಜೀವಿತದಲ್ಲಿ ಅನಾರೋಗ್ಯಗಳು ಬರ್ಲಿಕ್ಕೆ ಸೈತಾನನಿಗೆ ಅವಕಾಶ ಕೊಟ್ಟಂಗ ಆಗ್ತದೆ. ಇವತ್ತು ನೀನು ದೇವರ ಮುಂದೆ ಕರೆಕ್ಟ್ ಆಗಿರುವಾಗ ಅನಾರೋಗ್ಯವೂ ಸಹ ನಿನಗೆ ಬರೋದಿಲ್ಲ. ಪ್ರಿಯ ಸಹೋದರ ಸಹೋದರಿ, ಇಂದು ನೀನು ಒಪ್ಪಿಸಿಕೊಡು, ನಿನ್ನ ಜೀವಿತವನ್ನು ದೇವರು ಬದಲಾಯಿಸಲಿಕ್ಕಿದ್ದಾನೆ. ನಿನಗೊಂದು ಒಳ್ಳೆ ಆರೋಗ್ಯವನ್ನ ಕೊಡಲಿಕ್ಕಿದ್ದಾನೆ, ನಿನಗೊಂದು ಒಳ್ಳೆ ಸುಕ್ಷೇಮವನ್ನ ಕೊಡಲಿಕ್ಕಿದ್ದಾನೆ. ನಿನ್ನ ಆಯುಷ್ಯನ್ನ ನೀನು ವೃದ್ಧಿಗೊಳಿಸಲಿಕ್ಕೆ ದೇವರು ರೆಡಿ ಆಗಿದ್ದಾನೆ. ನೀನು ಇವತ್ತು ಒಪ್ಪಿಸಿ ಕೊಡುವುದಾದರೆ, ನಿನ್ನ ಹೃದಯವನ್ನ ದೇವರಿಗೆ ಅರ್ಘ್ಯ ಮಾಡುವುದಾದ್ರೆ ದೇವರು ಇವತ್ತು ಮಾಡ್ಲಿಕ್ಕಿದ್ದಾನೆ. ಕಣ್ಣುಗಳು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಕರ್ತನೆ, ಇನ್ನು ಮುಂದೆ ರಾಜ ನಿನ್ನ ಆಜ್ಞೆಗಳನ್ನ ಕೈಗೊಂಡು ನಡೀತೀವಿ. ದೇವರೇ, ನಿನ್ನ ಉಪದೇಶವನ್ನು ಎಂದಿಗೂ ನಾನು ಮರೆಯುವುದಿಲ್ಲ. ನಮ್ಮ ಆಯುಷ್ಯನ ಹೆಚ್ಚಿಸು, ನಮ್ಮ ಆಯುಷ್ ದಿನಗಳನ್ನ ರಾಜ ದೇವರೇ ಹೆಚ್ಚಿಸು ಸ್ವಾಮಿ, ನಮ್ಮ ದಿನಗಳನ್ನ ಹೆಚ್ಚಿಸು ಸ್ವಾಮಿ. ಅದಕ್ಕಿಂತ ಹೆಚ್ಚಾಗಿ ನಾವು ಬದುಕಿರುವ ಎಲ್ಲಾ ಕಾಲದಲ್ಲೂ ಒಂದು ಒಳ್ಳೆ ಆರೋಗ್ಯದ ಜೀವಿತವನ್ನು ಜೀವಿಸುವಂತೆ ನೀನು ಕೃಪೆ ಮಾಡು. ಅನಾರೋಗ್ಯದಲ್ಲಿ ನಾವು ಬೀಳದಂತೆ ಆರೋಗ್ಯವನ್ನು ಬಿಡುಗಡೆ ಮಾಡು ರಾಜ. ಈಗ ಮಾಡಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೆನ್.